ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಡಬೇಕಾಗಿರೋದಕ್ಕಿಂತ ಕಡಿಮೆ ತೆರಿಗೆ ಪಾಲು ಕೊಡ್ತಾ ಇದೆ ಅನ್ನೋದು ವಾಸ್ತವ. ಇದನ್ನು ಕೇಳಿದಾಗ ಕೆಲವರು ಹೇಳ್ತಾರೆ, ಕರ್ನಾಟಕ ಮುಂದುವರೆದ ರಾಜ್ಯ ಆಗಿರೋದ್ರಿಂದ ನಮಗೆ ತೆರಿಗೆ ಪಾಲು ಕಡಿಮೆ ಕೊಡ್ತಾ ಇದ್ದಾರೆ ಅಂತ. ಕರ್ನಾಟಕ ಮುಂದುವರೆದ ರಾಜ್ಯ ಆಗಿರೋದ್ರಿಂದ ಕೇಂದ್ರ ಸರ್ಕಾರ ನಮಗೆ ಕಡಿಮೆ ತೆರಿಗೆ ಪಾಲು ಕೊಡ್ತಿದೆ ಅನ್ನೋದಾದರೆ, ನಮ್ಮ ಹಾಗೆ ಮುಂದುವರೆದಿರ್ತಕ್ಕಂಥ ಗುಜರಾತ್ಗೂ ಕಡಿಮೆ ತೆರಿಗೆ ಪಾಲು ಕೊಡಬೇಕಿತ್ತಲ್ವಾ? ಆದರೆ ನೋಡಿ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ತನಕ ಗುಜರಾತು ಕೇಂದ್ರ ಸರ್ಕಾರಕ್ಕೆ ಸಂಗ್ರಹಿಸಿ ಕೊಟ್ಟಿರೋ ತೆರಿಗೆ ಪಾಲು ಎಷ್ಟು ಗೊತ್ತಾ? ಏಳು ಲಕ್ಷದ ಮೂವತ್ತೊಂಬತ್ತು ಸಾವಿರ ಕೋಟಿ. ಅದೇ ಕರ್ನಾಟಕ ಇದೇ ಅವಧಿನಲ್ಲಿ ಸಂಗ್ರಹಿಸಿ ಕೇಂದ್ರಕ್ಕೆ ಕೊಟ್ಟಿರೋ ತೆರಿಗೆ ಹದಿನಾಲ್ಕು ಲಕ್ಷದ ನಾಲ್ಕು ಸಾವಿರ ಕೋಟಿ. ಅಂದರೆ ಗುಜರಾತ್ಗಿಂತ ಹೆಚ್ಚು ಕಡಿಮೆ ಡಬಲ್ ಅಮೌಂಟಷ್ಟು ತೆರಿಗೆನ ನಾವು ಸಂಗ್ರಹಿಸಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಆದರೆ ಇದೇ ಅವಧಿನಲ್ಲಿ ಗುಜರಾತ್ಗೆ ಕೇಂದ್ರ ಸರ್ಕಾರ ವಾಪಸ್ ಕೊಟ್ಟಿರೋ ತೆರಿಗೆ ಪಾಲು ಒಂದು ಲಕ್ಷದ ಐವತ್ತೊಂದು ಸಾವಿರ ಕೋಟಿ. ಹೀಗಿದ್ದಾಗ ನಮಗೆ ನಾವು ಡಬಲ್ ತೆರಿಗೆ ಸಂಗ್ರಹಿಸಿ ಕೊಟ್ಟಿರೋದ್ರಿಂದ ನಮಗೆ ಗುಜರಾತ್ಗಿಂತ ಜಾಸ್ತಿ, ಅಂದರೆ ಕನಿಷ್ಠ ಎರಡು ಲಕ್ಷದಿಂದ ಎರಡು ಕಾಲು ಲಕ್ಷ ಕೋಟಿ ರೂಪಾಯಿಗಳಷ್ಟಾದರೂ ತೆರಿಗೆ ಪಾಲು ನಮ್ಗೆ ವಾಪಸ್ ಕೊಡಬೇಕಾಗಿತ್ತಲ್ವಾ? ಆದರೆ ಇದೇ ಅವಧಿನಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ತೆರಿಗೆ ಪಾಲು ಕೇವಲ ಒಂದು ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳು. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ಗುಜರಾತು ಕೇಂದ್ರಕ್ಕೆ ನಾಲ್ಕು ವರ್ಷಗಳಲ್ಲಿ ಸಂಗ್ರಹಿಸಿ ಕೊಟ್ಟಿರೋ ತೆರಿಗೆ ಏಳು ಲಕ್ಷದ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳು. ಕರ್ನಾಟಕ ಆಲ್ಮೋಸ್ಟ್ ಅದಕ್ಕಿಂತ ಡಬಲ್ಲು. ಕರ್ನಾಟಕ ಕೊಟ್ಟಿರೋದೆಷ್ಟು? ಹದಿನಾಲ್ಕು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳು. ಇದೇ ಅವಧಿನಲ್ಲಿ ಗುಜರಾತ್ಗೆ ವಾಪಸ್ ಕೊಟ್ಟಿರೋದೆಷ್ಟು ಅವರು ತೆರಿಗೆ ಪಾಲನ್ನ? ಒಂದು ಲಕ್ಷದ ಐವತ್ತೊಂದು ಸಾವಿರ ಕೋಟಿ. ನಮಗೂ ಹೆಚ್ಚು ಕಡಿಮೆ ಇಷ್ಟೇ ವಾಪಸ್ ಕೊಟ್ಟಿದ್ದಾರೆ. ಎಷ್ಟು? ಕೇವಲ ಒಂದು ಲಕ್ಷದ ಐವತ್ತಾರು ಸಾವಿರ ಕೋಟಿ. ಗುಜರಾತಿಗೆ ಮಾತ್ರ ಫುಲ್ ಸಪೋರ್ಟು, ನಮ್ಮ ಕರ್ನಾಟಕಕ್ಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ನಾವು ಯಾವ ರೀತಿ ಉತ್ತರ ಕೊಡಬೇಕು ಅಂತ ನೀವೇ ಯೋಚನೆ ಮಾಡಿ.